ಅಂತ ಹೋತ್ ನಾವು.
ಓ, ಯಾರು ನೀವು ಸರ್?
ಓ, ನೀವ್ಯಾರು?
ನೀ ಯಾರು? ದೊಡ್ಡಕ್ಕೆ ನಾನು, ಸಣ್ಣಕ್ಕೆ ನಾನು?
ಮೊದಲು ಮಾತಾಡ್ಸಿರಿ ಯಾರು?
ನಾನು.
ನೀನ ಸಣ್ಣಕ್ಕಿ.
ಏ, ನಾ ಹಂಗ ಯಾರಂತ ಹೇಳ್ದಂತೇಳಿ ನೀ ಗದ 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 ನಡಕ್ತಿ.
ಹಾ, ನಾ ಹಂಗ ಯಾರಂತ ಹೇಳಿನಂದ್ರ ಆಧಾರ್ ಕಾರ್ಡ್ ಬಂದಕ್ಕ ನಿಮ್ಮ.
ಹ್ಮ್ ಆಧಾರ್ ಕಾರ್ಡ್ ಯಾಕೆ ಬಂದಾಗ್ತಾವ ಯಪ್ಪ?
ಅಲ್ಲ, ಮತ್ತ ಮತ್ ಮೇನ್ ಪ್ಯಾನ್ ಕಾರ್ಡ್ ನಮ್ದಲ್ಲ,
ಏನಲ್ಲ ಮತ್ತ ಬಿ ಪಿ ಕಾರ್ಡ್ ನಮ್ದ ಅಲ್ಲ,
ಬಿ ಪಿ ನಿಮ್ ಕಾರ್ಡ್ ಇರ್ತೈತಿ, ತಂಬ ಹೋತಾರ ನಾವಲ್ಲ.
ಯಾರ್ದಾಗೋಲ್ತಕ್ ಯಾರ್ ನೀನೆ?
ನೀ ಯಾರು?
ನೀ ಯಾರು?
ನೀ ಯಾರ?
ಏ, ನಾ ಶಾಲೆ ಟೀಚರ್ ಇದೀನಿ. ಹಾ,
ಟೀಚರ್.
ಕಂಡಿಲ್ಲ ಟೀಚರ್ನ, ಹಂಗ್ಯಾಕ್ ಮೈ ಮೇಲೆ ಬರತ್ತಿ?
ಯಾವ ಹೊಸ್ದಾಗ ಬಂದ ಹಂಗರಿ.
ನೀ ಯಾರ?
ನಾ ಈ ಸಾಲಿ ಸ್ಟೂಡೆಂಟ್ ರೀ.
ಸ್ಟೂಡೆಂಟ್?
ಹ್ಞೂ ರೀ.
ಟೀಚರ್ ಏನ ಯಾಕ ಹಂಗೆಲ್ಲ ಮಾತಾಡ್ತಾರ ಟೀಚರಿಗೆ?
ಮುಟ್ಟಬ್ಯಾಡ್ರಿ, ಮುಟ್ಟಬ್ಯಾಡ್ರಿ. ಹೊಸ ತುಪ್ಪಾತ
ಹಾ, ತಪ್ಪಾತ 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 ತುಪ್ಪಾತ ಉಲ್ಟಾದನ್ರಿ ಇವ.
ತುಪ್ಪಾತ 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 ತಪ್ಪಾತ.
ಮರದಿ ಕೊಡೋದ್ ಕಲಿಬೇಕ.
ಹಾ ಹಾ
ನಾನು ನಿಮ್ ಶಾಲೆಗೆ ಹೊಸ ಟೀಚರ್ ಆಗಿ ಬಂದಿನಪ್ಪ.
ಟೀಚರ್ ರೀ, ಹೇಳ್ರಿ ಹೇಳ್ರಿ.
ಹಾ, ಏನ್ ಹೇಳಿ?
ಹ್ಞೂ ರೀ ಟೀಚರ್, ನಾ ಈ ಸಾಲಿಗೆ ಹುಡುಗ್ರಿ.
ನೀ ಇದೇ ಸಾಲಿ ಎಷ್ಟನೇ ಕ್ಲಾಸ್ ನಿಂದ?
ಹ್ಞೂ ರೀ. ನಾ ಐದನೇ ರೀ.
ಹೌದಪ್ಪು, ಶಾಣೆ ಇದು ಕಾಣ್ತೈತ್ ನೋಡ್ ನೀ.
ಹ್ಞೂ ರೀ ಟೀಚರ್. ಹ್ಞೂ ರೀ.
ಟೈಮ್ ಎಷ್ಟಾಗೈತಿ ಈಗ?
ಹಾ, ನಿನ್ನೆಟ್ಟಾಗಿತ್ತು?
ಟೈಮ್ ಎಷ್ಟಾಗೈತಿ? ಏಯ್, ಇವಾಗ ಎಷ್ಟಾಗೆ ಟೈಮ್?
ಈಗ ಒಂಬತ್ತು ರೀ.
ಒಂಬತ್ತು. ಸಾಲಿ ಬರೋ ಟೈಮ್ ಏನಿದೆ?
ನೀವ್ ಎಷ್ಟು ಗಂಟೆ ಬಂದಿರಿ?
ನಾ ಏಳು ಗಂಟೆಗೆ ಬಂದೀನಿ.
ನೀವು ಮಾಡೋ ಕೆಲಸ ಇಲ್ಲ.
ಏಯ್, ಅಂದ್ರ ನೀನ್ ಕೆಲ್ಸ ಇರ್ತಾನ ಮನ್ಯಾಗ?
ಹಂಗಲ್ರಿ, ನಾನು ಜಲ್ದಿ ಬರ್ಬೇಕಂತ ಮಾಡಿದ್ದೆ.
ಏನಾಗಿತ್ತು?
ಟೀಚರ್ ರೀ, ಕುರಿಗಳು ಹಿಂಡಿನ ಬರ್ತಾವ್, ಕುರಿಗಳು ಹಿಂಡಿನ ಬರ್ತಾವ್, ಆದ್ರ Telsang ರಾಜ ಹುಲಿ
ಹೋ ಹಾ ಹಾ, ಏನ
ಒಂದೊಂದ ಬರ್ತೈತಿ.
ನೀ ರಾಜ ಹುಲಿ?
ಯಾ,
ಬಾವಾಗ ಬೆಕ್ಕಾಗೇನ್ರಿ ರಾಜ ಹುಲಿ ಅಂತ ಮಸಡಿ ನೋಡಿ ನಿನ್ ಹುಲಿ ಅಂತದ. ಏನ ಚಂದ ಹೆಸರು ಹೇಳಿ ನಿಂದ, ಏನ್ ಹೆಸರು?
ನನ್ನ ಹೆಸರು ಮೆಣಸಿನಕಾಯಿ ಬಸ್ಯ.
ಮೆಣಸಿನ್ಕಾಯಿ ಬಸ್ಯ?
ಹ್ಞೂ ರೀ.
ಮೆಣಸಿನ್ಕಾಯಿ ಯಾಕೆ ಮುಂದಿಟ್ಟಿಲ್ಲ?
ಹಿಂದಿಟ್ಟು ಉರಿತೈತ್ರಿ.
ಅದು ಬಿಡು, ಯಾಕೆ ಲೇಟ್ ಆಗಿ ಬಂದಿ ನೀನ? ಯಾಕ ಅಳಬಾಡು, ನನ್ ಮನ್ಸಿಗೆ ನೋವಾಗತ್ತ. ಫಸ್ಟ್ ಬಂದಿನ ಇವತ್ತ. ಯಾಕ?
ನಾಲ್ಕು ದಿವಸ ಆತ್ರಿ ಟೀಚರ್ ರೀ, ಸಣ್ಣ ಸತ್ಯದ್ರಿ.
ಹಾ, ಸಂಡ ಸತ್ತತಿ?
ಹ್ಞೂ ರೀ.
ಹೇ, ನಿನ್ ಮಕ ನೋಡಿದ್ರ ಹಂಗ ಅನ್ಸೋದಿಲ್ಲಲ್ಲ.
ಯಾ ಟೀ ಸಂಡಾಸಿನ ಮುಖದಾಕಂತೈತನು? ಯಾ ಟೀಚರ್ ಮರ್ರೆ,
ಹಂಗಲ್ಲ ಕಂದ, ನೋಡೀಗ ಸಂಡ ಸತ್ರ ಮಕ ಹೆಂಗಿರ್ತೈತಿ? ಹಿಂಗಿರ್ತೈತಿ. ನಿನ್ನ ಮಕ ನೋಡು ಹಿಂಗೈತಿ.
ಅದು ಮುಂದಿರ್ತೈತ್ರಿ ಇದು.
ಓಹೋ ಹೋ, ಇರ್ಲಿ ಇರ್ಲಿ. ನೋಡು, ಯೂನಿಫಾರ್ಮ್ ಎಲ್ಲಿಂದ?
ಇವತ್ತು ಬುಧವಾರ ರೀ.
ಹೋ ಹೋ ಹೋ, ನಾನು ನೆನ್ಪಾರ್ಬಿಟ್ಟಿ ನೋಡು. ಬಾಳ್ ಟೆನ್ಷನ್ ನನಗ, ಹಂಗ ಟೆನ್ಷನ್.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹಾಂ
ಏನ ಇನ್ನು ಮುಂದ ಕರೆಕ್ಟ್ ಟೈಮಿಗೆ ಬರ್ಬೇಕ, ಲೇಟ್ ಮಾಡ್ಬಾರ್ದು.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಐದನೇ ಕ್ಲಾಸ್ ಇಲ್ಲ ನಿಂದ? ಐದನೇ ಕ್ಲಾಸಿನ ಒಂದಿಷ್ಟು ಪ್ರಶ್ನೆಗಳು ಕೇಳ್ತೀನಿ, ನೀವು ಉತ್ತರ ಕೊಡ್ಬೇಕ.
ಹ್ಞೂ ರೀ ಹ್ಞೂ ರೀ ಟೀಚರ್.
ಅಂದ್ರೆ ನಾನು ಎಷ್ಟು ಸ್ಟ್ರಾಂಗ್ ಇದ್ದಿ, ನಿನ್ ತಲೆ ಎಷ್ಟು ಚುರುಕೆ ನಾನು ಟೆಸ್ಟ್ ಮಾಡ್ತೀನಿ.
ಹ್ಞೂ ರೀ ಹ್ಞೂ ರೀ.
ಹೇಳಿ. ನಾಲ್ಕ ನಾಲ್ಕ ಎಷ್ಟ? ಯಾಕೋ
ನಮ್ಮ ಹುಡುಗರು ಹೇಳ್ತಾರ ಅದನ್ನ.
ನೀ ಹೇಳ.
ನಾಲ್ಕ ನಾಲ್ಕ ಎಷ್ಟ್ರಿ? ಎಂಟ. ನಮ್ಮ ಟೀಚರ್ ಜಡಿ ಗಂಟ.
ಅಂದ್ರು ನನ್ ಜಡಿ ಬಗ್ಗೆ, ನನ್ ಜಡಿ ಟೀಚರ್ ಅಂದ್ರೆ ಅಂಜಿಕೆ ನಿಮಗ? ಹಾ, ಜಡಿ ಬಗ್ಗೆ ಜಡಿ ಬಗ್ಗೆ ಮಾತಾಡ್ತಿ, ಜಡಿ ಬಗ್ಗೆ ಜಡಿ. ಏಯ್, ಏನಾತ ಏನಾತ?
ಅಮ್ಮ ಬಂದಳ, ಅಮ್ಮ ಅಮ್ಮ ಬಂದಳ.
ಹಾ, ಯಮ್ಮ ಯಮ್ಮ, ಯಾರು ಎಬೇನೆ?
ಎಲ್ಲಮ್ಮ ಎಲ್ಲಮ್ಮ.
ಅವ್ವ, ಎಲ್ಲ ಬಂದಾಳಂತ್ರಿ. ಕೈ ಮುಗಿರಿ, ಕೈ ಮುಗಿರಿ. ಅಮ್ಮ, ಯಾಕೆ ಬಂದಿ ಅಮ್ಮ? ಯಮ್ಮ, ಯಾಕೆ ಬಂದಿ?
ನನ್ನ ಮೊಮ್ಮಗಳು ಹೊಡಿತಾಳ, ನನ್ನ ಮೊಮ್ಮಗ.
ಯಮ್ಮ, ಬಡ್ದು ಕೂಡ ಬಂದ್ಬಿಡುದು. ಯಮ್ಮ, ತಪ್ಪಾತ ಯಮ್ಮ, ತಪ್ಪಾತ, ಬರ್ಬೇಡ ಹೋಗಿ ಅಮ್ಮ ನೀನ.
ಇನ್ನೊಬ್ಬ ಅಮ್ಮ ಬಂದಳ.
ಇನ್ನೊಬ್ಬ ಯಾರಮ್ಮ?
ಲಾಕಮ್ಮ ಲಾಕಮ್ಮ.
ಅವ್ವ, ಒಂದ ಮೈಯಾಗ ಇಬ್ಬರು ಅಮ್ಮಗಳು, ದೊಡ್ಡ ಪವಾಡ ಆತ. ಯಮ್ಮ, ನಿನಗೆ ಏನ್ ಬೇಕು ಹೇಳಿ ಅಮ್ಮ, ನಿಂಗೆಲ್ಲ ತಂದು ಕೊಡ್ತೀನಿ, ಹೋಗ್ಬಿಡ ಅಮ್ಮ.
ಲಕ್ಕಮ್ಮಗೆ ಒಂದ್ ಎಗ್ರಸ ಉಳ್ಳಾಗಡ್ಡಿ ಮತ್ತು ಉಪ್ಪಿನಕಾಯಿ ಅಷ್ಟೇ ಇರಲಿ.
ಎಗ್ರೆಸ್ ಜೋಡಿ ಉಪ್ಪಿನಕಾಯಿ.
ಹಾ, ಒಂದು ನಮಗೆ ಟೇಸ್ಟ್ ಅದು.
ಹ್ಞೂ, ಎಲ್ಲಮ್ಮ ಟೇಸ್ಟ್ ಮಾಡ್ತಾಳು.
ಅಮ್ಮ ಅಡ್ಡ ತಿಡ್ಡ ಮಾತಾಡ್ತಿ.
ಯಮ್ಮ, ಇರ್ಲಮ್ಮ, ಕೋಳಿನ ತರಿಸ್ತೀನಿ ತಗೊಳಮ್ಮ ನಿನಗ. ಹ್ಞೂ ಯಮ್ಮ, ಸಮಾಧಾನ ಮಾಡ್ಕೋ ಯಮ್ಮ ನೀ.
ನೀರ್ ನೀರ್.
ಅಮ್ಮಗ್ ನೀರ್ ಬೇಕಾಗೈತೆ ಅಮ್ಮ, ನೀರ್ ತರ್ತೀನಿ ತಡಿವ.
ಇನ್ನು ಟೀಚರ್ ದೇವ್ರಾಣಿಗೂ ನನ್ನ ಜೀವನದ ಮುಟ್ಟುದಿಲ್ಲ.
ಯಮ್ಮ ತಗೋಬೇ, ಬಾಳ ದಣದಿ ಅಮ್ಮ ನೀನ, ಬಾಳ ದಣದಿ ಅಮ್ಮ. ತಗೋ ತಗೋ, ನೀರ್ ನೀರ್ ಬೇಕಮ್ಮ?
ಅಮ್ಮ ಅಲ್ಲ, ಅಮ್ಮ ಅಲ್ಲ, ಅದನಿ ಕ್ರಾಸ್ ದಾಟಳ.
ಹಾ, ಎಲ್ಲಿ ಹೋದ್ಲಕ್ಕೆ? ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ. ಕರಿ ಅಮ್ಮನ್ ಕರಿಬೇಕೀಗ, ಅಮ್ಮನ್ ಜೋಡಿ ನಾ ಮಾತಾಡ್ಬೇಕ.
ಏ ಅಲ್ಲಿ ರೈತರದ ಸಂಘಟನೆ ನಡೆದೈತೆ, ಅಲ್ಲಿ ಹೋಗ್ಯಾಳ ಅಮ್ಮ.
ಮಾತಾಡಿಗಿಲ್ಲ ಅಮ್ಮನ್ ಬಗ್ಗೆ. ಹಾ,
ಹೋಗ್ಯಾಳ ಹೋಗ್ಯಾಳ ಹೋಗ್ಯಾಳ.
ಬಾಯಿಲಿ ಅಮ್ಮ ಬಂದಿಲ್ಲ ನಿನಗ?
ಎಲ್ರಿ?
ನೋಡ, ಎಲ್ಲಮ್ಮ ಸ್ಥಾನದಾಗಿದಿ. ಸುಳ್ಳು ಹೇಳಿದ್ರ ಶಾಪ ಕೊಟ್ಬಿಡ್ತಾಳ ಅಮ್ಮ.
ತಪ್ಪ ತಪ್ಪಾತ್
ಸುಳ್ಳು ಸುಳ್ಳು ದೇವ್ರ ಹೆಸರ ಮ್ಯಾಗೆ ಸುಳ್ಳು ಸುಳ್ಳು ಹೇಳಿ ನಾಟಕ ಮಾಡ್ತೀರಿ.
ತಪ್ಪಾತ್.
ಮಕ್ಳು ಮಕ್ಳಾಗಿರ್ಬೇಕ, ಇಕ್ಕಳಾಗ್ಬಾರ್ದ.
ಹ್ಞೂ ಹಾ ಹ್ಞೂ ರೀ ಹ್ಞೂ ಹ್ಞೂ ರೀ ಟೀಚರ್.
ಹಾ, ತಪ್ಪಾತನ?
ತಪ್ಪಾತ್ ತಪ್ಪಾತಮ್ಮ.
ತಪ್ಪಾತಮ್ಮ.
ಸರಿ, ತಪ್ಪಾತಮ್ಮ.
ಹಾ, ನಾ ಮಾಡಿ ತಪ್ಪಾತಮ್ಮ.
ಹಾ, ನಾ ಮಾಡಿದ
ಟೀಚರ್ ಬಗ್ಗೆ ರೆಸ್ಪೆಕ್ಟ್ ಕೊಡ್ಬೇಕ.
ಹಾ.
ಮತ್ ಇನ್ನ ಮನೆಯವ್ರ ಅಂದಿ ಮತ್ ನೋಡು.
ಹ್ಞೂ ರೀ ಟೀಚರ್.
ಇನ್ನ ಬೇರೆ ಪ್ರಶ್ನೆ ಕೇಳ್ತೀನಿ, ಚಂದಾಗಿ ಉತ್ತರ ಕೊಡ.
ಹ್ಞೂ ರೀ. ಹ್ಞೂ.
ಒಂದ್ ಹೆಣ್ಮಗಳ ಒಂದ್ ತಾಸಿಗೆ ಹತ್ತು ರೊಟ್ಟಿ ಮಾಡಿದ್ರ ನಾಲ್ಕ್ ಜನ ಮಕ್ಳು ಸೇರಿ ಎಷ್ಟ್ ರೊಟ್ಟಿ ಮಾಡ್ತಾರ?
ಮಾಡೋದಿಲ್ಲ.
ಏ ಮಾಡ್ತಾಳ, ಈಗ ಒಬ್ಬಾಕಿ ಮಾಡಿರ್ತಾಳಿಲ್ಲ.
ನಮ್ಮವ್ವ ನನಗೆ ಮಾಡೋದಿಲ್ಲ ಅವ್ರು.
ಏ ಮಾಡ್ತಾರು,
ಎಲ್ರಿ ಇಬ್ರು ಹೆಣ್ಮಕ್ಳು ಕುಡಿದ್ರ ಧಾರಾವಾಹಿ ಬಗ್ಗೆ ಮಾತಾಡ್ತಿರ್ತಾರ ಅವ್ರು.
ಹೇಗ
ಇನ್ನು ಇದನ್ನ ರೊಟ್ಟಿ ಮಾಡ್ತಾರ ನಮ್ಮ ಗಂಡ ಮಕ್ಳ ಬಾಯಾಗ ಮಣ್ಣ ಮೈಕಾಪ ಇನ್ನೊಂದು ಹೆಸರು ಕೊಡು.
ಮಾಡ್ತಾರ ಅವ್ರ. ಹಲೋ ಹಲೋ,
ಆ ಬಂದ್ ಬಂದ್ ಹೊಂಟೈತೆ ಅದು. ರೆಡಿ ಮಾಡಿ ಇಟ್ಕೊ ಪಟ್ಟವ ಕೊಡು ಕೊಡು. ಹಾ ಅಮ್ಮ ಬಾ ಮಾಡುದಿಲ್ರಿ ಅವರು.
ಯಾಕ ಯಾಕೆ ಮಾಡುದಿಲ್ಲ ಅವ್ರು? ಮಾಡ್ತಾರ.
ಅಲ್ರಿ ಧಾರಾವಾಹಿ ಬಗ್ಗೆ ಮಾತಾಡ್ತಿರ್ತಾರ. ಅಯ್ಯ ಆಕಿ ಹಿಂಗಾತ ಹಿಂಗಾದ ಹ್ಞೂ ಮಾತಾಡ
ಅವ್ರ ಬಗ್ಗೆ ಮಾತಾಡ್ತಾರ.
ಅವ್ರು. ಯಾವ ಪುಟಗೋರಿ ಆಡದ್ಲ? ಹಾ ನೋಡ್ರಿ ಪುಟಗೋರಿ ಇನ್ನೂ ಹೊಡೆದಿಲ್ಲ ಅಂತ.
ಹಾ
ಕೂಸ ಹೊಟ್ಯಾಗ ನನ್ನಂಗ ಆಗಿರ್ಬೇಕಲ್ರಿ ಅದು. ಏನು
ಅಲ್ಲ, ನಿಮ್ ಮನ್ಯಾಗ ಅಭ್ಯಾಸ ಮಾಡ್ತಿಕ್ಕಂದ ಇಲ್ಲೊಂದ್ ಬರೀ ಸೀರಿಯಲ್ ನೋಡ್ತೀನಿ ನೀನ.
ಅಯ್ಯನ ಅಭ್ಯಾಸ ಮಾಡ್ಬೇಕಂದ ಪುಸ್ತಕ ಹಿಡಿದಿರ್ತೇನ್ರಿ.
ಹಾ
ನಮ್ಮ ಮಮ್ಮಿ ಬಂದಾಕ ಟಿವಿ ಹಚ್ಚಿ ಬಿಡ್ತಾಳ್ರಿ.
ಹಾ
ಟಿವಿ ಬರೀ ಸೀರಿಯಲ್ ರೀ.
ಹಾ ನೀ ಅಭ್ಯಾಸ ಮಾಡೋದ್ ಬಿಟ್ ಬಿಡ್ತೀಯಾಗ.
ಹ್ಞೂ ರೀ, ಮತ್ತ ದಾಗ್ ದಾಗ ಸೌಂಡ್ ಬರ್ತೈತ್ರಿ.
ಅಯ್ಯೋ, ದೊಗ್ ದೊಗ್ ಸೌಂಡ್ ಬರ್ತೈತಿ, ನಿಂಗ್ ಡಿಸ್ಟರ್ಬ್ ಆಗ್ತೈತಿ.
ಹ್ಞೂ ರೀ. ಹ್ಞೂ ರೀ ಟೀಚರ್.
ಬಾ ಇಲ್ಲಿ ಯಾರ್ಯಾರು ಸೀರಿಯಲ್ ನೋಡ್ತಾರ ಕೈ ಎತ್ತ ಅಂತ ಹೇಳೋರಿಗೆ.
ಎತ್ತಿರ ಹಣಿ ತೋರಿ ನೀವು.
ಏ ಇಲ್ಲ, ಎತ್ತ ಅಂತ ಹೇಳೋರಿಗೆ.
ಎತ್ ಎತ್ ಅಂತ ಹೇಳ್ರಿ. ಎತ್ತಿರ
ಯಾರ್ಯಾರು ಸೀರಿಯಲ್ ನೋಡ್ತೀರಿ ಯಾಕಾರ?
ಎತ್ತಲಿಕ್ಕೆ ಎಲ್ಲ ಮನೆ ಹಣೆ ಐತೆ. ಕೈ ಹೆಂಗ್ ಬಂದ ನೋಡಿ, ಮ್ಯಾಲೆ ಹೆಂಗ್ ಬಂದ ನೋಡಿ.
ಎಲ್ಲಾರು ಏ ಒಳತನ ಎಲ್ಲಾರು ನೋಡ್ತೀರಿಲ್ರಿ? ದಯವಿಟ್ಟು ಹೇಳ್ತೀನ್ರಿ, ಮಕ್ಳ ಅಭ್ಯಾಸ ಮಾಡುವಾಗ ದಯವಿಟ್ಟು ಸೀರಿಯಲ್ ಎಲ್ಲ ಬಂದ್ ಮಾಡ್ರಿ. ಇಲ್ಲ ನೀವು ಸೀರಿಯಲ್ ಹಚ್ಕೊಂಡ್ ಕೂತಂದ್ರ ನೋಡ್ರಿ, ಯಾ ಟೀಚರ್ ರೀ ಪುಟ್ಟಿಗವ್ರ್ಯಾಗ ಮಗು ನನ್ನಂತದ್ ಹಾಗೆ ಟೆಂಡ್ರಿ ಅಂತ ಬಂದ್ ಅಂತ ತಿಂತಾವ್ರಿ. ಇನ್ನ ಮುಂದ ನಿಮ್ಮ ಅವ್ವ ಟಿವಿ ಹಚ್ಚದ ನೀ ಏನ್ ಬೇಕೆ?
ಹಾ ಮಮ್ಮಿ ಮಮ್ಮಿ.
ಆಹಾ, ಇಂಗ್ಲಿಷ್ ಮಾತಾಡ್ಬಾರ್ದು, ಓನ್ಲಿ ಕನ್ನಡ.
ಹಾ ಹಾ ಹಾ
ಯವ್ವ ಯವ್ವ ಟಿವಿ ಬಂದ್ ಮಾಡ, ನಾ ಅಭ್ಯಾಸ ಮಾಡತ್ತೀನಿ ಅಂತ ಹೇಳ್ಬೇಕ.
ಹಾ ಹಾ.
ಹ್ಮ್, ಏನಂತ ಹೇಳ್ಬೇಕ? ಯವ್ವ ಏನಂದ?
ಯವ್ವ ಯವ್ವ ಟಿವಿ ಬಂದ್ ಮಾಡ, ಸಾರಿ ಅಭ್ಯಾಸ ಬಂದ್ ಮಾಡು, ಟಿವಿ ನೋಡ್ಬೇಕ.
ಹಾ ಹ್ಮ್ ಏ ಟಿವಿ ಬಂದ್ ಮಾಡ, ನಾ ಅಭ್ಯಾಸ ಮಾಡ್ಬೇಕು ಅಂತ ಹೇಳ್ಬೇಕ.
ಹಾ ಅದ ಅದ ಅದನ್ನ ಹೇಳ್ತೀನಿ.
ಏನ ಚಂದಾಗಿ ಅಭ್ಯಾಸ ಮಾಡ್ಬೇಕಪ್ಪ.
ಹಾ ಹ್ಞೂ ರೀ.
ಟಿವಿ ನೋಡಿ ಎಲ್ಲ ತಲೆ ಕೆಡ್ಸ್ಕೋಬಾರ್ದು ನೀವ್ ಹಿಂಗೆಲ್ಲ ಸೀರಿಯಲ್ ಬಗ್ಗೆ.
ಇಲ್ಲ ಇಲ್ಲ ಇಲ್ಲ, ಟಿವಿ ನೋಡಿ ತಲೆ ಕಳಿಸ್ಬೇಡ್ರಿ, ಬರ್ರಿ ಯೂಟ್ಯೂಬ್ ನೋಡ್ರಿ.
ಹಾ ಏ ಅದು ನೋಡ್ಬಾರ್ದ, ಎಷ್ಟ್ ನೋಡ್ಬೇಕ ಅಷ್ಟ ನೋಡ್ಬೇಕ.
ಹಾ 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 ಹ್ಞೂ ರೀ.
ಹೇಳ್ತೀನಿ ಚಂದ ಕೇಳ. ಈಗ ಬೇರೆ ಪ್ರಶ್ನೆ, ಡೋರ್ ಡೆಲಿವರಿ ಎಂದರೆ ಏನು?
ಡೋರ್ ಡೆಲಿವರಿ ಎಂದರೆ ಒಂದು ಹೆಣ್ಣು ಮಗಳು ಹೆರಿಗೆ ನೋವು ತಾಳಲಾರದೆ ಡೋರಿನಲ್ಲಿ ಡೆಲಿವರಿ ಆದ್ರೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಹಾ ಶಬ್ಬಾಷ್, ಮೆಚ್ಬೇಕು ನಿಮ್ಮನ್ನ.
ಹ ಮತ್ ನಾನು
ಎಲ್ಲಿ ಅವಲೇ? ಏನ್ ಕಲ್ತಿರ್ಲಿ ಇಷ್ಟ್ ನೀವ.
ಯಾಕ್ರಿ?
ಡೋರ್ ಡೆಲಿವರಿ ಅಂದ್ರೆ ಏನ?
ಅದು ಅದು ಗೊತ್ತಾತಲ್ರಿ ಅವ್ರಿಗೆ. ಹಾ ಮತ್ತ ಹಾ
ಇದು ಬೇಡ, ನಿಂಗ್ ಬ್ಯಾರೆ ಕೇಳ್ತೀನಿ. ಹಾ, ಸೈಕ್ಲೋನ್ ಎಂದರೆ ಏನು?
ಸೈಕ್ಲೋನ್ ಎಂದರೆ ಸೈಕಲ್ ಮೇಲೆ ತಕೋದಕ್ಕ ಸೈಕ್ಲೋನ್ ಅಂತಾರ.
ಹಾ
ಶಂಪಾಲಿಯ ಶಂಪಾಲಿಯ ಇದಕ್ಕೆ ಜನರೇಟರ್ ನಾಲೆಜ್ ಅಂತಾರ.
ಹಾ ಏ ಬಕ್ರಪ್ಪ, ಜನರೇಟರ್ ನಾಲೆಜ್ ಅದ, ಜನರಲ್ ನಾಲೆಜ್ ಅದ.
ಜನರೇಟರ್ ನಾಲೆಜ್ ಅದು ನಿಮಗೆ ಇರ್ಬೇಕು, ನಮಗೆ ಜನರೇಟರ್ ನಾಲೆಜ್.
ಎಲ್ಲಿಂದ ಕಲ್ತಿರ್ಲಿ? ನನ್ ಫಸ್ಟ್ ಡೇ ಸ್ಕೂಲ್ ರೀ ಇವತ್ತು ಹಾಳಾಗ ಹೋಗಕ್ ಬಡಾತ ನೀವ. ನೋಡ, ನಿಮ್ ಹಣೆ ಬರಕ್ ನಾನು ಸಿಕ್ಕಿನೋ, ನನ್ನ ಹಣೆ ಬರಕ್ ನೀವು ಸಿಕ್ಕರು, ಎಲ್ಲ ಸತ್ಯನಾಶ ಇವತ್ ಸಾಲಿ ನಂದು.
ಟೀಚರಿ, ಹನಿ ನಮ್ಮದಾದ್ರೂ ಬರಹ ನಮ್ಮದಲ್ಲ, ವಾಚ್ ನಮ್ಮದಾದ್ರೂ ಸಮಯನ
ಯಪ್ಪ ವೇದಾಂತ, ದಯವಿಟ್ಟು ಬೇಡಪ್ಪ, ನಿನಗೆ ಒಪ್ಪೋದಿಲ್ಲ ಅದ, ಕೊಂದ್ ಹೋಗಿತೀನಿ ಅದ.
ಬೇಡ, ಕೇಳೋದಿಲ್ಲ ಬಿಡು. ಹ್ಞೂ ಹಾಂ ಹಾಂ ಹ್ಞೂ ರೀ.
ಇದು ಬೇಡ. ಇನ್ನೊಂದು ಲಾಸ್ಟ್ ಕ್ವಶನ್ ಕೇಳ್ತೀನಿ, ಚಂದಾಗ ಆನ್ಸರ್ ಮಾಡಿದಿನ. ಗಾದೆ ಮಾತು ಎಂದರೆ ಏನು?
ಹಾಂ
ಗಾದೆ ಮಾತು, ಗಾದೆ ಮಾತು, ಗಾದೆ ಮಾತು.
ಈ ಒಟ್ಟು ನೀವು ಉಪ್ಪಿದ ಪೆಣ್ಣಿ
ಯಾಕ್ರಿ?
ಇದೆಲ್ಲ ಹಿರಿಯರು ಕುಂತಾರ, ಅವ್ರ ಮುಂದೆ ಮಾತಾಡೋ ಮಾತ.
ಅಯ್ಯ ಕಾಕ, ನಾ ಏನಂದ ಹೇಳ್ರಿ?
ಹಾಂ ಗಾದೆ ಮಾಯ
ಏ ಗಾದೆ ಮಾತು
ಸ್ಕಿಟ್ಟಿ ಬನ್ನಿ ಟೀಚರು ನಾ ಸ್ಟೂಡೆಂಟ್.
ಸ್ಕಿಟ್ದಾಗ ಇದೀನೋ ನನ್ನ ಗಾದೆ ಮಾತು. ಏ ಏ ನಿನಗೇನ್ ಅರ್ಥ ಆತ ಹೇಳ, ಅದನ್ನ ಏನ್ ಅರ್ಥ ಆತ ಹೇಳ ನೀನು.
ಏನು ಕೇಳೋದು ಕೇಳ್ಬೇಕು ಮಾರಿ. ಅಲ್ಲಿ ಅವ ನನ್ನ ಆಚೆ
ಏ ಹೇಳ, ಏನ್ ಅರ್ಥ ಆತ ಹೇಳ. ಏ ಹೇಳ
ಆಗ
ಬಸ್ಯಾ, ಸುಮ್ ಹೇಳ.
ಬಸ್ಯ
ಹಾ, ನಿನ್ನ ಹೆಸರು ಮೆಣಸಿನ್ಕಾಯಿ ಬಸ್ಯಾ ಅದ.
ಮೆಣಸಿನಕಾಯಿ ಹಾಕಂಡ್ರಿ ಬಸ್ಯ ಅನ್ಬಾರ್ರಿ.
ನನ್ನ ಇಷ್ಟ ಬಸ್ಯಾ.
ನಮ್ಮ ಅಪ್ಪನ ಹೆಸರು ಮಾರ್ರೆ.
ನನಗೇನ್ ಹೇಳ್ತಿ, ಬಾರಿ ಸಿಕ್ ನಿಮ್ಮಪ್ಪ ನನ್ನ ಕೈಯಾಗ ಇವತ್ತ. ಬಸ್ಯಾ ಮಾಡ ಮಾಡ.
ಏ ಅದು ಏನಂದ್ರೆ
ಏನ ಗಾದೆ ಮಾತು ಎಂದರೆ ಏನು?
ಗಾದೆ ಮಾತು ಎಂದರೆ
ಹಾ ಹಾ ಹೇಳ್ತಾನ್ರಿ, ಹೇಳ್ತಾನ, ಚಪ್ಪಾಳೆ ಹೊಡೀರಿ ಮಗು ಪಾಪ. ಹೇಳ ಹೇಳಪ್ಪ ಹೇಳು.
ರಾತ್ರಿ ಹೊತ್ತ ಸಮ ಸಮಾಧಾನ ಸಮಾಧಾನ ಉಳ್ಳಾಗಡ್ಡಿ ಕೊಡ್ರಂಗ.
ಅಲ್ಲ, ಈ ರಾತ್ರಿ ಹೊತ್ತಿದೆಲ್ಲ ಬೇಡ, ಸ್ಕಿಟ್ ಸ್ಕಿಟ್.
ಗಾದೆ ಮಾತು ಎಂದರೆ ರಾತ್ರಿ ಹೊತ್ತ
ಹಾ ರೀ, ಹಿರಿಯರ್ ನೋಡತ್ತಾರ, ಇವೆಲ್ಲ ಬ್ಯಾಡ.
ನೀ ಕೇಳಿದ್ದು
ಏನ್ ಕೇಳಿನ? ಅಲ್ಲಲ್ಲ, ಗಾದೆ ಮಾತು ಓಕೆ, ರಾತ್ರಿದೆಲ್ಲ ಬ್ಯಾಡ.
ಗಾದೆ ಮಾತು ಎಂದರೆ ರಾತ್ರಿ ಹೊತ್ತ ಗಂಡ ಹೆಂಡತಿ ಅವ್ವ ಒಲ್ಲೆ ಒಲ್ಲ
ಏ ಬಸ್ಯಾ, ಹಾ
ಗಂಡ ಹೆಂಡತಿ ಗಾದಿ ಮೇಲೆ ಕುಂತ ಮಾತಾಡಕ ಗಾದೆ ಮಾತಂತಾರ್ರಿ.
ಚಲೋ.